Welcome back to my channel ಸ್ನೇಹಿತರೆ. ಈ ದಿನ ತುಂಬ ಅದ್ಭುತವಾದ ಒಂದು ಮಂತ್ರನ ತಿಳಿಸ್ತಾ ಇದ್ದೀನಿ. ಈ ಮಂತ್ರನ ನಾವು ಯಾವುದೇ ಒಂದು ನಿಯಮ ಇಲ್ಲ, ಹಾಗೆ ಒಂದು ರಿಸ್ಟ್ರಿಕ್ಷನ್ ಇಲ್ಲದೆ ಮಾಡಿಕೊಳ್ಳುವಂತಹ ಒಂದು ಮಂತ್ರ ಸ್ನೇಹಿತರೆ. ಇದಕ್ಕೆ ಯಾವುದು ಒಂದು ಅನುಷ್ಠಾನ, ಆಡಂಬರದ ಪೂಜೆ ಏನೂ ಇಲ್ಲ. ಹಾಗೆ ಏನೇ ಒಂದು ನಿಮ್ಮ ಕನಸು ಇರಬಹುದು ಸ್ನೇಹಿತರೆ, ಎಷ್ಟೋ ಒಂದು ಹಲವಾರು ದಿನಗಳಿಂದ ನಮಗೆ ಆಗದೇ ಇರುವ ಕಾರ್ಯ ಕೂಡ ಇರಬಹುದು. ನೀವು ಕೆಲಸಕ್ಕೆ ಹೋಗೋ ಹತ್ರ ನಿಮಗೆ ಕಿರಿಕಿರಿ ಆಗಿರಬಹುದು, ಇಲ್ಲಾಂದರೆ ಈ ಹಣಕಾಸಿನ ಸಮಸ್ಯೆ ಅನ್ನೋದು ತುಂಬ ಜನಕ್ಕೆ ಒಂದು ಭೂತದ ಥರನೇ ಸ್ನೇಹಿತರೆ. ಅದರಿಂದ ಹೊರಗೆ ಬರೋದಕ್ಕೆ ಯಾವ ಥರನೂ ದಾರಿ ಕಾಣ್ತಾ ಇಲ್ಲ ನಮಗೆ ಅನ್ನೋರು ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಇದನ್ನು ಮಾಡಿಕೊಂಡು ನೋಡಿ ಸ್ನೇಹಿತರೆ, ಎಷ್ಟು ವಿಶೇಷವಾಗಿರುತ್ತೆ. ಸಾಕಷ್ಟು ಜನಕ್ಕೆ ವಾರಾಹಿ ದೇವಿಯ ಈ ಕಷ್ಟಗಳು ಬಂದಾಗ ನಮಗೆ ನಂಬೋಕೆ ಆಗಲ್ಲ. ಈ ಮಂತ್ರಗಳನ್ನ ನಾವು ಹೇಳ್ಕೊಂಡಾಗ ನಮಗೆ ಒಂದು ಅವರಲ್ಲೇ ಆ ದಿನದಲ್ಲೇ ಸಾಕಷ್ಟು ಬದಲಾವಣೆ ಆಯಿತು, ಕೊಡ್ತೀವಿ ಬನ್ನಿ, ನಿಮಗೆ ಹಣ ಕೊಡೋದಿದೆ ಅಲ್ವಾ ಅಂತಂದ್ಬಿಟ್ಟು ಫೋನ್ ಮಾಡಿ ಕರೆದಿದ್ದಾರೆ ಅಂತ ಕೂಡ ಹೇಳೋರು ಸಾಕಷ್ಟು ಜನ ಇದ್ದಾರೆ. ಈ ಒಂದು ಎರಡು ಅಂತಲ್ಲ ಸ್ನೇಹಿತರೆ, ಸಾಕಷ್ಟು ಉದಾಹರಣೆಗಳಿದೆ. ತಾಯಿಯಲ್ಲಿ ನಂಬಿಕೆ ಇಟ್ಟು ಮಾಡ್ಕೊಂಡಿದ್ದೆ ಆದರೆ ಸಾಕಷ್ಟು ಜನ ಈಗ ನಮ್ಮ ಪ್ರೀತಿ ಪಾತ್ರರಿಗೆ ಯಾರಿಗಾದ್ರೂ ಹಠಾತ್ತಾಗಿ ಅವ್ರಿಗೆ ತುಂಬ ತೊಂದರೆ ಬಂದಿದೆ, ಅವ್ರಿಗೆ ಕೆಲಸದಿಂದ ತೆಗೆದಾಕಿದ್ದಾರೆ, ಜೀವನ ನಡೆಯೋದು ಯಾವ ಥರ, ಕೆಲಸ ಸಿಗ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದಾರೆ, ಅವರು ಮನೆಯಲ್ಲಿ ಸಾಲಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ, ತುಂಬ ನೋವಲ್ಲಿದ್ದಾರೆ ಅನ್ನುವಾಗ ಅವ್ರಿಗೋಸ್ಕರ ತುಂಬ ಸುಲಭವಾಗಿ ಅವರು ಕೂಡ ಮಾಡಿಕೊಳ್ಳುವಂಥ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಸುಂದ್ರಿ ಸಿಸ್ಟರ್ ಅಂತಂದ್ಬಿಟ್ಟು, ಹಲೋ ತಂಗಿ, ನಿಜವಾಗ್ಲೂ ಆ ತಾಯಿ ಮಂತ್ರ ಒಂದು ಸಾಕು, ನೆಮ್ಮದಿ. ಕೆಲವು ವಿಷಯಗಳು ತಿಳಿಸಿದ್ದು ನಮಗೆ ಒಳ್ಳೆಯದಾಗಿದೆ, ಈ ಕ್ರೆಡಿಟ್ ಎಲ್ಲ ನಿಮಗೆ ತಂಗಿ, ತುಂಬ thanks ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ. ನಮ್ಮ ಜೀವನದಲ್ಲಿ ನಾವು ಏನೇ ಸಾಧನೆ ಮಾಡಬೇಕು ಅಂದ್ರೂ ಒಂದು ನೆಮ್ಮದಿ ಅನ್ನೋದು ನಮಗೆ ಜೀವನದಲ್ಲಿ ಇದ್ದರೆ ಅದೇ ಒಂದು ಕೋಟಿಯಷ್ಟು ಸ್ನೇಹಿತರೆ. ನೆಮ್ಮದಿಯ ಜೀವನ ಅನ್ನೋದು ಈಗ ಎಲ್ಲರೂ ಹುಡುಕ್ತಾ ಇದ್ದಾರೆ. ತಾಯಿಯಲ್ಲಿ ನಂಬಿಕೆ ಇಟ್ಕೊಂಡು ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಬೇಕು ಸ್ನೇಹಿತರೆ. ನಮ್ಮ ಕೋರಿಕೆಗಳು ಸಾಕಷ್ಟು ಇರಬಹುದು, ಮನೆ ಕಟ್ಟೋದಿರಬಹುದು, ಸಾಲ ತೀರಿಸೋದಿರಬಹುದು, ಒಳ್ಳೆ ವಿದ್ಯಾಭ್ಯಾಸ ಮಕ್ಕಳಿಗೆ ಕೊಡಿಸ್ಬೇಕು, ವಿದೇಶದಲ್ಲಿ ಅವರು ಹೋಗಿ ನೆಲೆಸಬೇಕು, ಕೆಲಸ ಮಾಡಬೇಕು, ಈ ರೀತಿ ಅವ್ರದ್ದೇ ಆದಂತಹ ಕನಸುಗಳಿರುತ್ತೆ ಪ್ರತಿಯೊಬ್ರಿಗೂ. ಅದಕ್ಕೋಸ್ಕರ ಅದನ್ನೆಲ್ಲ ನೆರವೇರಿಸ್ಕೊಳ್ಳೋದಕ್ಕೆ ನಾವು ರಾತ್ರಿ ಮಲಗುವಾಗ ಈ ದಿನ ಪೂರ್ತಿ ಏನಾಯಿತು ಅಂತ ನಾವು ಒಮ್ಮೆ ಮೆಲುಕು ಹಾಕ್ಕೊಳ್ತಾ ಇರ್ತೀವಿ ಸ್ನೇಹಿತರೆ. ನಾಳೆ ಏನು ಮಾಡಬೇಕು ಅನ್ನುವ ಒಂದು ಚಿಂತೆ ಕೂಡ ಇರುತ್ತೆ. ಅದೆಲ್ಲ ಆದಮೇಲೆ ನಾವು ನಿದ್ದೆಗೆ ಜಾರ್ತೀವಿ. ಈ ನಿದ್ದೆ ಮಾಡೋದಕ್ಕೆ ಮುಂಚೆ ನೀವು ಹೆಣ್ಮಕ್ಳಾದರೂ ಪರವಾಗಿಲ್ಲ, ಯಾರಾದರೂ ಪರವಾಗಿಲ್ಲ ಸ್ನೇಹಿತರೆ, ನಾವು ನಾನ್ ವೆಜ್ ತಿಂದಿದ್ದೀವಿ, ಮತ್ತು ಪೀರಿಯಡ್ಸ್ ಆಗಿದ್ದೀವಿ, ಇದೆಲ್ಲ ಏನೂ ಬೇಡ. ಏನು ನೀವು ತಿಂದಿದ್ರೂ ತೊಂದರೆ ಇಲ್ಲ, ಪೀರಿಯಡ್ಸ್ ಆಗಿದ್ರೂ ತೊಂದರೆ ಇಲ್ಲ. ಈ ಒಂದು ಮೂಲ ಮಂತ್ರನ ನೀವು ಒಂದು ವೈಟ್ ಪೇಜಲ್ಲೇ ಬರ್ಕೊಳ್ಳಿ ಸ್ನೇಹಿತರೆ. ರೆಡ್ ಅಥವಾ ಗ್ರೀನಲ್ಲಿ ತಗೊಂಡು ಬರ್ಕೊಳ್ಳಿ. ಮಹಾ ಹ್ರೀಂ ಹೋಮ್ ಅಂತಂದ್ಬಿಟ್ಟು ನೀವು ಇದನ್ನ ಬರೆದುಬಿಟ್ಟು ನೀವು ಒಂದು ಸಾರಿ ಅದನ್ನು ಮಾತ್ರ ಬರ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಡ್ರೀಮ್ ಏನಿರುತ್ತೆ ನೋಡಿ, ಒಂದು ಕನಸು. ತುಂಬ ಜನಕ್ಕೆ ಏನಾದರೂ ನಾವು ಅಚೀವ್ ಮಾಡಬೇಕು, ಏನಾದರೂ ಒಂದು ಸಾಧಿಸಬೇಕು ಅನ್ನೋದು ಕೂಡ ಇರುತ್ತೆ ಸ್ನೇಹಿತರೆ. ನಾವು ಸಾಧಿಸಬೇಕು ಅನ್ನೋವಾಗ ನಾವು ಪ್ರಯತ್ನಗಳಂತೂ ಮಾಡ್ತಾ ಇರ್ತೀವಿ. ಅದರ ಜೊತೆ ನಮಗೆ ಒಂದು ವಾರಾಹಿ ದೇವಿಯ ಮೂಲ ಮಂತ್ರನ ನೀವು ಸೇರಿಸ್ಕೊಳ್ಳಿ. ಆಗ ನಿಮಗೆ ಅಚೀವ್ ಮಾಡೋದಕ್ಕೆ ಎಷ್ಟು ಸುಲಭವಾದ ಮಾರ್ಗ ಕಾಣಿಸುತ್ತೆ ಅನ್ನೋದು. ನಾವು ಪ್ರತಿನಿತ್ಯ ಮಾಡುವ ಪ್ರಯತ್ನದಲ್ಲಿ ತಾಯಿಯ ಆಶೀರ್ವಾದ ಕೂಡ ಸಿಕ್ಕಿದ್ರೆ ಬೇಗ ನಮಗೆ ತಾಯಿ ಕಡೆಯಿಂದ ವರವಾಗಿ ಆಶೀರ್ವಾದವಾಗಿ ಸಿಗುತ್ತೆ. ಇದನ್ನ ನೀವು ಮಾಡಿಕೊಳ್ಳೋದು ಪ್ರತಿನಿತ್ಯನೂ ನಿದ್ದೆ ಮಾಡೋದಕ್ಕೂ ಮುಂಚೆ ಒಮ್ಮೆ ಬರ್ಕೊಳ್ಳಿ ಸಾಕು ಅಷ್ಟೇ ಸ್ನೇಹಿತರೆ. ಆ ಕನಸು ಏನಿರುತ್ತೆ ತುಂಬ ಇಂಪಾರ್ಟೆಂಟ್ ಆಗಿರಬೇಕು, ತುಂಬ ಮುಖ್ಯವಾದ ಒಂದು ಕೋರಿಕೆ ಆಗಿರೋದ್ರನ್ನ ಮಾತ್ರ ಒಂದನ್ನ ನೀವು ಬರ್ಕೊಳ್ಳಿ. ಬರ್ಕೊಂಡು ಪ್ರತಿನಿತ್ಯ ಇಟ್ಕೊಂಡು ಅದನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಈ ಕೆಲಸ ಬೇಗ ನಮಗೆ ನೆರವೇರಿಸ್ಕೊಡು ತಾಯಿ ಅಂತಂದ್ಬಿಟ್ಟು ಒಂದು ಸಾರಿ ಬರೆದು ನೀವು 9 ಸಾರಿ ಪಠಣೆ ಮಾಡ್ಕೊಳ್ಳಿ. ಏನು ನಿದ್ದೆ ಮಾಡೋದಕ್ಕೆ ಮುಂಚೆ ಕುತ್ಕೊಂಡು ಈ ಮಂತ್ರನ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಆಮೇಲೆ ತಲೆದಿಂಬಿನ ಕೆಳಗೆ ಈ ಒಂದು ಮಂತ್ರನ ನೀವು ಬರೆದಿರ್ತೀರಲ್ವ, ಅದನ್ನು ಫೋಲ್ಡ್ ಮಾಡಿಬಿಟ್ಟು ಇಟ್ಬಿಡಿ. ಎಷ್ಟು ದಿನ ನಿಮಗೆ ಗೊತ್ತಾಗುತ್ತೆ ಆ ಒಂದು ಬದಲಾವಣೆ ಅನ್ನೋದು. ನೀವೇನು ಕೇಳ್ಕೊಂಡಿರ್ತೀರ ನೋಡಿ, ಆ ಒಂದು ಕನಸು ಕೋರಿಕೆ ಏನೇ ಇರಬಹುದು, ಅದು ನಿಮಗೆ ನನಸಾಗಿದೆ, ಆಗ್ತಾ ಇದೆ, ನಮಗೆ ಆ ಬದಲಾವಣೆ ಬರ್ತಾ ಇದೆ ನಮ್ಮ ಜೀವನದಲ್ಲಿ. ಈಗ ಯಾರಾದರೂ ನಮಗೆ ಹಣ ಕೊಡೋದಿದ್ರೆ ಅವ್ರ ಹೆಸರೇನು ಬೇಡ, ಇಷ್ಟು ನಮಗೆ ಹಣ ವಾಪಸ್ ಬರೋದಿದೆ ಅಂತಂದ್ಬಿಟ್ಟು ಬರ್ಕೊಳ್ಳಿ. ಆರೋಗ್ಯ ನಮಗೆ ಚೆನ್ನಾಗಿರಬೇಕು, ಮದುವೆ ಆಗಬೇಕು, ಒಳ್ಳೆ ಕೆಲಸ ಸಿಗಬೇಕು, ಆ ಕೆಲಸದ ಹತ್ರ ತುಂಬ ಅಂದರೆ ಕೊಲೀಗ್ಸು ನಿಮ್ಗೆ ಏನಾದರೂ ಕಿರಿಕಿರಿ ಮಾಡ್ತಾಯಿದ್ರೆ, ಇಲ್ಲಾಂದರೆ ನಿಮಗೆ ಮೇಲಾಧಿಕಾರಿಗಳಿಂದ ತುಂಬ ಪ್ರೆಷರ್ ಇದ್ದರೆ, ಈ ರೀತಿ ಸ್ನೇಹಿತರೆ. ಹಾಗೂ ತುಂಬ ವಿಶೇಷವಾಗಿ ನಾವು ಸಣ್ಣ ಪುಟ್ಟದಾಗಿ ವ್ಯಾಪಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ತುಂಬ ಲಾಸ್ ಆಗ್ತಾ ಇದೆ ಅನ್ನೋರು ಕೂಡ ನಿಮ್ಗೆ ಏನಾಗ್ತಾ ಇದೆಯೇ ನೋಡಿ ಅದನ್ನೇ ಬರ್ಕೊಳ್ಳಿ. ಒಂದು ಸಾರಿ ಬರೆದುಬಿಟ್ಟು 9 ಸಾರಿ ಆ ಮಂತ್ರನ ಹೇಳ್ಕೊಳ್ಳಿ. ಆ ಮಂತ್ರ ಎಷ್ಟು ಶಕ್ತಿ ಇದೆ ಅಂತಂದ್ಬಿಟ್ಟು ಅದನ್ನು ನೀವು ಹೇಳುವಾಗ ನಿಮಗೆ ಒಂದು ಪಾಸಿಟಿವ್ ವೈಬ್ಸು ಗೊತ್ತಾಗುತ್ತೆ.
ಎಷ್ಟು ದಿನ ಮಾಡಬೇಕು ಅನ್ನೋದೆಲ್ಲನೂ ಬೇಡ. ಯಾಕೆ ಅಂದರೆ ಒಂದು ಕೋರಿಕೆ ಅಂತ ಕೇಳ್ಕೊಂಡಾಗ ಅದರಿಂದ ನಮಗೆ ಒಂದು ಬದಲಾವಣೆ ಅನ್ನೋದು ಗೊತ್ತಾಗುತ್ತೆ ಒಂದು ಸ್ವಲ್ಪ ದಿನದಲ್ಲಿ. ಆಗ ನಿಮ್ಗೆ ಅದಾಗ್ತಾ ಇದೆ ಅನ್ನುವಾಗ ಅದನ್ನು ತೆಗೆದುಬಿಟ್ಟು ನೀವು ಯಾವುದಾದ್ರೂ ಒಂದು ಗಿಡದ ಕೆಳಗೆ ಹಾಕಬಹುದು. ಮತ್ತೊಮ್ಮೆ ಇನ್ನೊಂದು ಕೋರಿಕೆನ ಕೇಳಿಕೊಂಡು ಇದೇ ಥರ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕೆಂದರೆ ಮನುಷ್ಯನಿಗೆ ಆಸೆ ಇಲ್ಲದ ಜೀವನ ಶೂನ್ಯ ಅಂತ ಹೇಳ್ತೀವಿ. ಪ್ರತಿಯೊಬ್ರಿಗೂ ಅವ್ರದ್ದೇ ಆದ ಕೆಲಸಗಳು, ಅವ್ರದ್ದೇ ಆದ ಕನಸುಗಳು, ಅವ್ರದ್ದೇ ಆದ ಒಂದು ಆ್ಯಂಬಿಷನ್ ಎಲ್ಲ ಇರುತ್ತೆ. ಅದನ್ನೆಲ್ಲ ನಾವು ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಶಕ್ತಿ ಅನ್ನೋದು ಬೇಕು, ಒಂದು ಆತ್ಮಸ್ಥೈರ್ಯ ಅನ್ನೋದು ಬೇಕು ಅನ್ನೋದಕ್ಕೆ ಈ ಮಂತ್ರ. ಅದು ರಾತ್ರಿ ನಾವು ಮಲಗುವಾಗ ನಮಗೆ ಸಬ್ಕಾನ್ಷಿಯಸ್ ಮೈಂಡು ಯಾವಾಗಲೂ ಎಚ್ಚರವಾಗಿರುತ್ತೆ ಸ್ನೇಹಿತರೆ. ಏನು ನಾವು ತುಂಬಿಸ್ತೀವಿ ನೋಡಿ ನಮ್ಮ ಬ್ರೈನ್ಗೆ, ಪ್ರತಿ ಒಂದನ್ನ ಪಾಸಿಟಿವ್ ಆಗಿ ಈ ಕಾರ್ಯ ಆಗುತ್ತೆ, ಇದು ನನ್ನ ಕೈಯಿಂದ ಆಗುತ್ತೆ ಅಂತ ನಾವು ಅಂದ್ಕೊಳ್ತಾ ಯಾವಾಗಲೂ ಪಾಸಿಟಿವ್ ಆಗಿ ಅಂದ್ಕೊಳ್ಬೇಕು. ಅಂದ್ಕೊಳ್ಳುವಾಗ ಈ ಮಂತ್ರ ತುಂಬ ಸಹಾಯ ಮಾಡುತ್ತೆ. ಯಾಕೆಂದರೆ ನಮ್ಮ ತಲೆದಿಂಬಿನ ಕೆಳಗೆ ನಾವು ಇಟ್ಕೊಂಡು ಮಲ್ಕೊಂಡಿರ್ತೀವಿ. ತಾಯಿ ನಮಗೆ ಯಾವುದೋ ಒಂದು ರೂಪದಲ್ಲಿ ಎಷ್ಟು ಶಕ್ತಿ ತುಂಬಿಸ್ತಾಳೆ ಅನ್ನೋದು ಇದು ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಮಾಡಿಕೊಂಡು ನಿಮ್ಮ ತೊಂದರೆಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ. ಪ್ರತಿಯೊಂದು ಕೋರಿಕೆಯೂ ಒಂದೊಂದು ಸಮಯನೂ ನೀವು ಬಿಟ್ಟು ಅದನ್ನು ಮಾಡ್ಕೊಳ್ಬೇಕಾಗುತ್ತೆ. ಒಂದು ಕಾರ್ಯ ನೆರವೇರಿದ ಮೇಲೆ ಇನ್ನೊಂದು ಕಾರ್ಯ ಈ ರೀತಿ ಮಾಡ್ತಾ ಬನ್ನಿ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.